ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಒಂದಷ್ಟು stitching materials ತೊಗೊಂಬಂದಿದ್ದೆ. ಹಾಗೆ ವರಮಹಾಲಕ್ಷ್ಮಿಗೆ ಬ್ಲೌಸ್ ಪೀಸನ್ನು ತೊಗೊಂಬಂದಿದ್ದೆ. ಅದು ಯಾವ ಥರ ತೊಗೊಂಬಂದಿದ್ದೀನಿ, ಹಾಗೆ ಸಾರಿ ತೊಗೊಂಬಂದಿದ್ದೆ, ಸಾರಿ ಹಾಗೆ ಪಾಲಿಸ್ಟರ್ ಲೈನಿಂಗ್ ಬಟ್ಟೆ ತೊಗೊಂಬಂದಿದ್ದೆ. ಅವನ್ನೆಲ್ಲನೂ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ಬ್ಲೌಸ್ ನೋಡ್ರಿ, ಇವಾಗ ಹೊಸ ಥರ ಬಂದವ. ಅದು ಇಲ್ಲಿ ಒಂದು ಬ್ಲೌಸ್ ಕಸ್ಟಮರ್ ತಂದು ಕೊಟ್ಟಿದ್ರು, ಅದು 250 ಏನೋ ಅಂತ ಹೇಳಿದರು. ಹಾಗೆ ನನಗೆ ಇಲ್ಲಿ ಅಲ್ಲಿ ಏನೈತಲ್ಲ 150 ರೂಪಾಯಿಗೆ ಮೀಟ್ರನ್ನು ಸಿಕ್ತು. ಹಾಗೆ ಅದಕ್ಕೆ ನಾನು ನನ್ನ ಕಸ್ಟಮರಿಗೆ ಈಸಿ ಆಗಲಿ, ಹಾಗೆ ನಾ ಏನು ರೇಟ್ ಬಿದ್ದಿರ್ತದಲ್ಲ ಅದೇ ರೇಟನ್ನು ಹಿಡಿದು ಕೊಟ್ಟರೆ, ಅಂದರೆ ಇವಾಗ ನನ್ನ ಕಡೆ ನೀವೇ ತೊಗೊಂಬಂದು ಸ್ಟಿಚ್ ಮಾಡಿ ಕೊಡಿ ಅಂತಾರೆ. ಇವಾಗ ಕಸ್ಟಮರಿಗೆ ಅದನ್ನು ದುಡ್ಡು ಕೊಡಬೇಕು, ಹಾಗೆ ಇವಾಗ ಬಟ್ಟೆದನ್ನು ಕೊಡಬೇಕಾಗತ್ತೆ. ಅವ್ರಿಗೂ ಸ್ವಲ್ಪ ದುಡ್ಡು ಸೇವ್ ಆಗಲಿ ಅಂಥೇಳಿ ನಾನು ಏನಿದಿಲ್ಲ, ಇದು ಎಲ್ಲ ಜಾಸ್ತಿ ಇವಾಗ ಕೆಳಗಡೆ ಪ್ಲೇನ್ ಲೆಹಂಗಾ ತಂದು ಹೊಲಿದು ಮೇಲ್ಗಡೆ ಬ್ಲೌಸ್ ಈ ಥರ ತೊಗೊಂಬಂದು ಹೊಲೀರಿ ಅಂತ ಜಾಸ್ತಿ ಜನ ಈಗ ಆರ್ಡ್ರ್ ಹೇಳ್ಯಾರ ನನಗೆ. ಅದಕ್ಕಾಗಿ ಆ ಬ್ಲೌಸ್ ಪೀಸನ್ನು ತುಂಬಾ ಇಷ್ಟ ಆಯಿತು, ಅದಕ್ಕಾಗಿ ತೊಗೊಂಬಂದೆ. 150 ರೂಪಾಯಿ ಆದರೂ ಪರವಾಗಿಲ್ಲ. ಅಂದರೆ ಇವಾಗ ಅವ್ರಿಗೆ 250 ಅಂತಂದರೆ ಮತ್ತು 100 ರೂಪಾಯಿ ಉಳಿತಲ್ವ ಇಲ್ಲಿ, ಅದು ಒಂದು 100 ರೂಪಾಯಿ ಹಾಗೆ ನಮ್ಗೆ Stitching ಮಾಡ್ಲಿಕ್ಕೂ ಕೊಡ್ತಿರ್ತಾರೆ. ಈ ಥರ ನಾನು ತೊಗೊಂಬಂದು ಹಾಗೆ ಕಸ್ಟಮರ್ಗೂ ತುಂಬಾ ಹೆಲ್ಪ್ ಆಗಲಿ ಅಂತೇಳಿ ಈ ರೀತಿ ಮಾಡಿರ್ತೀನಿ. ಹಾಗೆ ಎಲ್ಲರೂ ಹೀಗಾಗಿ ನನ್ನ ಕಡೆ ಕಸ್ಟಮರು ಜಾಸ್ತಿ ಬಂದು ಇದೇ ನೀವೇ ತೊಗೊಂಬಂದು ಹೊಲೀರಿ ಅಂತ ಹೇಳ್ತಾ ಇರ್ತಾರೆ. ಸೊ ಒಂದಷ್ಟು ಬೀಡ್ಸ್ ಬೇಕಾಗಿದ್ದು, ಬೀಡ್ಸ್ ಅಂತಂದರೆ ನಾನು ಜಾಸ್ತಿ ಏನು ತೊಗೊಲಿಕ್ಕೆ ಹೋಗಲಿಲ್ಲ, ಯಾಕಂದ್ರೆ ಮುಂದಿನ ತಿಂಗಳು ನಾವು ಬೆಂಗ್ಳೂರಿಗೆ ಹೋದ್ರಾಯ್ತು ಅಂತೇಳಿ ಜಾಸ್ತಿ ಏನು ತರ್ಲಿಕ್ಕೆ ಹೋಗಲಿಲ್ಲ. ಸ್ವಲ್ಪ ತೊಗೊಂಬಂದಿದ್ದೀನಿ. ಜಾಸ್ತಿ ಜಲ್ದಿ ಜಲ್ದಿ ಖಾಲಿ ಆಗುತ್ತೆ ನೋಡ್ರಿ. ಈ ಥರ ಬೀಡ್ಸ್ ಕೆಳಗಡೆ ನನಗೆ ಬ್ಲೌಸ್ಗೆ ಹಾಕಲಿಕ್ಕೆ ಬೀಡ್ಸ್ ಬೇಕಾಗಿದ್ದು, ಸ್ವಲ್ಪ ಇನ್ನೊಂದು ಸ್ವಲ್ಪ ಅದಾವ, ಹಾಗೆ ಖಾಲಿ ಆಗಿದ್ದು ಅದಕ್ಕಾಗಿ ತೊಗೊಂಬಂದೆ. ಒಂದಷ್ಟು ಇವು ಪಾಲಿಸ್ಟರ್ ಲೈನಿಂಗನ್ನು ಹಾಗೆ ಬ್ಲೌಸ್ ನೋಡ್ರಿ. ಇವು ತುಂಬಾ ಚೆನ್ನಾಗಿದಾವ ಬ್ಲೌಸ್. ಇವು ಏನಿದೆಲ್ಲ ವರಮಹಾಲಕ್ಷ್ಮಿಗೆ ಕೊಡಲಿಕ್ಕೆ ಅಂತೇಳಿ ತೊಗೊಂಬಂದಿರುವಂಥ ಬ್ಲೌಸ್ ಇವು. ಇವು ಏನಿದೆಲ್ಲ ಕಸ್ಟಮರಿಗೆ ಲೆಹಂಗಾ, ಅಂಬ್ರೆಲಾ ಲೆಹಂಗಾ ಹೇಳ್ಯಾರ ಕೆಳಗಡೆ, ಹಾಗೆ ಮೇಲ್ಗಡೆ ಬ್ಲೌಸ್ ಡಿಸೈನ್ ಬ್ಲೌಸ್. ಇವಾಗ ಕಸ್ಟಮರ್ ಅಂತ ತಂದು ಕೊಟ್ಟಿದ್ದು ನಾನು ಇದಕ್ಕೆ ಹಾಕಿದ್ದೆ. ಹಾಗೆ ಅದಕ್ಕೆ ಅವರು ನೋಡಿಬಿಟ್ಟು ನಮಗೂ ತೊಗೊಂಬನ್ನಿ ಅಂತ ಹೇಳಿದಾರೆ. ಸೊ ಈ ಥರ ಡಿಸೈನ್ ಕಲರ್ಸ್ ಎಲ್ಲನೂ ತುಂಬಾ ಚೆನ್ನಾಗಿದಾವ ನೋಡಿ. ಇಷ್ಟ ಆಯಿತು ತುಂಬಾ, ಎಲ್ಲನೂ ಕಲರ್ ಇಷ್ಟ ಆಯಿತು. ಇದ್ರೊಳಗೆ ಯಾವುದು ಬೇಕಾದರೂ ನಾವು ಕೆಳಗಡೆ ಪ್ಲೇನ್ ತೊಗೊಂಬಂದು ಹೊಲಿಬೋದು. ಎಲ್ಲೋ ಹಾಗೆ ಗ್ರೀನ್, ಬ್ಲೂ ಈ ಥರ ಮಿಕ್ಸ್ ಇದೆಯಲ್ಲ, ಯಾವ ಕಲರ್ ಬೇಕಾದರೂ ಮ್ಯಾಚಿಂಗ್ ಆಗುತ್ತೆ. ಅದಕ್ಕೆ ಈ ಥರ ಇಷ್ಟ ಆಯ್ತು ಅಂತೇಳಿ ತೊಗೊಂಬಂದಿದ್ದೀನಿ. 1 ಮೀಟ್ರ್ ಅದಾವಂತ ಬ್ಲೌಸ್. ಹಾಗೆ ಈ ರೀತಿ ಎಲ್ಲರೂ ಹೇಳಿದರೆ ನಾನು ತೊಗೊಂಬಂದಿದ್ದೀನಿ. ಸಾರಿನೂ ತೊಗೊಂಬಂದಿದ್ದೀನಿ, ತೋರಿಸ್ತೀನಿ ಸಾರಿ ಯಾವ ಥರ ತೊಗೊಂಬಂದಿದ್ದೀನಿ ಅಂತೇಳಿ. ಸ್ವಲ್ಪ ಏನಿತ್ತಲ್ಲ ಬ್ಯೂಟಿಷನ್ ಮಾಡಲಿಕ್ಕೆ ಸ್ವಲ್ಪ ನನಗೆ ಎಲ್ಲ ಉಳಿದಿದ್ದೆಲ್ಲ ನಾನು ಬೆಂಗಳೂರಿಗೆ ಆರ್ಡ್ರ್ ಕೊಟ್ಟಿದ್ದೀನಿ. ಸ್ವಲ್ಪ ಬೇಕಾಗಿತ್ತು, ನಾನು ಇಲ್ಲೇ ತೊಗೊಂಡೆ. ಹಾಗೆ ನಾವು ಯೂಸ್ ಮಾಡುವಂಥ ಪ್ರಾಡಕ್ಟ್ ನಿನ್ನೆ ಎಲ್ಲ ಕಡೆ ಕೇಳಿಬಿಟ್ಟೆ ನಾವು ಬೆಳಗಾವದಲ್ಲಿ ಎಲ್ಲೂ ಸಿಗಲೇ ಇಲ್ಲ.
ಇಷ್ಟು ಕಾಸ್ಟ್ಲಿ ನಮ್ಮ ಕಡೆ ನಡೆಯಲ್ಲ ರೀ ಅಂತ ಹೇಳಿದರು. ಹೋಗಲ್ಲ ನಮ್ಮ ಕಡೆ ಎಲ್ಲ ಅಂತಂದರು. ಎಲ್ಲ ಕಡೆ ಹುಡುಕ್ಯಾಡಿ ಬಂದೆ, ಯಾಕಂದರೆ ನಾ ಆಮೇಲೆ ಬೆಂಗ್ಳೂರು ತರಿಸಿರತ್ತಂತೇಳಿ ಸ್ವಲ್ಪ ನಾ ಮ್ಯಾಮ್ ಕಡೆನೂ ತರಿಸಿದ್ದೆ, ಮತ್ತು ನಾನು ಒಂದು ಸ್ವಲ್ಪ ತರಿಸಿದ್ದೆ. ಹಾಗೆ ಎಲ್ಲ ಕೂಡಿ ಒಂದು ಏನಿಲ್ಲ ಅಂದರೆ ಒಂದು 70,000 ರೂಪಾಯಿದು ತರಿಸಿದ್ದೀನಿ ಇವಾಗ ನಾನು. ಬಟ್ ನೀವು ನೋಡಿದರೆ 70,000 ರೂಪಾಯಿ ಅನ್ನಂಗಿಲ್ಲ, ಅಷ್ಟೇ ಕಡಿಮೆ ಪ್ರಾಡಕ್ಟ್ ಅದಾವ. ಇವಾಗ ನಾವು ಒಂದು ಏನೋ ಮಾಡ್ತೀವಪ್ಪ ಅಂತಂದರೆ ಬಿಸ್ನೆಸ್ ಇನ್ವೆಸ್ಟ್ಮೆಂಟ್ ಮಾಡಲೇಬೇಕಾಗತ್ತೆ ಫ್ರೆಂಡ್ಸ್. ತುಂಬ ಇನ್ವೆಸ್ಟ್ಮೆಂಟ್ ಮಾಡಬೇಕು. ಬ್ಯೂಟಿ ಪಾರ್ಲರ್ ಆಯಿತು, ಹಾಗೆ ಇದು ಪ್ರೊಫೆಷ್ನಲ್ ಮೇಕಪ್ ಆರ್ಟಿಸ್ಟ್ ಆಗಬೇಕಾದ್ರೆ ತುಂಬಾ ಹಾಕಬೇಕಾಗತ್ತೆ. ಎಲ್ಲ ಪ್ರಾಡಕ್ಟ್ ಎಲ್ಲ ಕಾಸ್ಟ್ಲಿ ಇದಾವೆ. ಹಾಗೆ ಎಮರ್ಜೆನ್ಸಿ ಬೇಕಾಗನ ಅದು ವ್ಯಾಕ್ಸ್ ಹೀಟರ್ ಒಂದು ತೊಗೊಂಡೆ, ಹಾಗೆ ಥ್ರೆಡ್ ಹೆಬ್ರೋ ಥ್ರೆಡ್ ಅಷ್ಟೇ ತೊಗೊಂಡೆ, ಏನು ತೊಗೋಕೆ ಹೋಗಲಿಲ್ಲ. ಮತ್ತು ಇವು ಸಾರಿ ಬಾಕ್ಸ್ ಫೋಲ್ಡ್ ಮಾಡಲಿಕ್ಕೆ ನನಗೆ ಕ್ಲಿಪ್ ಬೇಕಾಗಿದ್ದು, ಹಾಗೆ ಕ್ಲಿಪ್ಪನ್ನು ತೊಗೊಂಡೆ. ಇವೆಲ್ಲನೂ ಪಾಲಿಸ್ಟರ್ ಲೈನಿಂಗ್ ತೊಗೊಂಬಂದಿದ್ದೀನಿ ನೋಡಿ. ಪಾಲಿಸ್ಟರ್ ಇವೆಲ್ಲನೂ ಲೆಹಂಗಾ ಮತ್ತು ಫ್ರಾಕನ್ನು ಭಾಳ ಜನ ತುಂಬ ಜನ ಕೊಟ್ಟಾರ. ನೋಡಿಬಿಟ್ಟು ಎಲ್ಲರೂ ಲೆಹಂಗಾ ಫ್ರಾಕ ಸ್ಟಿಚ್ ಮಾಡಿಕೊಡಿ ಅಂತಿರ್ತಾರೆ. ತುಂಬ ಟೈಮ್ ಹಿಡಿಯುತ್ತೆ, ಬಟ್ ಬ್ಲೌಸ್ Stitching ಮಾಡ್ಬೇಕಾದ್ರೆ ಅಷ್ಟು ಟೈಮ್ ಹಿಡಿಯಲ್ಲ. ಇವು ಲೆಹಂಗಾ ಹಾಗೆ ಮತ್ತು ಲೈನಿಂಗ್ ಇವನ್ನೆಲ್ಲನೂ ಕಟ್ ಮಾಡಿಕೊಂಡು ಅದಕ್ಕೆ ಅಟ್ಯಾಚ್ ಮಾಡಿಕೊಂಡು ಎಲ್ಲನೂ ಐರನ್ ಮಾಡಿಕೊಂಡು 2-3 ಸಲ ಐರನ್ ಮಾಡ್ಕೋಬೇಕು. ಆವಾಗ ನೀಟ್ ಬರ್ತಾವೆ, ಇಲ್ಲಾಂದ್ರೆ ಬರೋದಿಲ್ಲ. ಅದು ತುಂಬ ಜನ ಟೈಮ್ ಹಿಡಿಯುತ್ತೆ, ಬಟ್ ಎಲ್ಲರೂ ಸ್ಟಿಚ್ ಮಾಡಿಕೊಡಿ ಕೊಡಿ ಅಂತಿರ್ತಾರೆ. ಅದಕ್ಕೆ ಎಲ್ಲರೂ ತೊಗೊಂಬಂದು ಕೊಟ್ಟಾರಲ್ಲ, ಅವನ್ನೆಲ್ಲನೂ ಇವಾಗ ನಾನು ತೊಗೊಂಬಂದಿದ್ದೀನಿ. ಇವತ್ತೆಲ್ಲನೂ ಕಟ್ ಮಾಡ್ತೀನಿ, ಹಾಗೆ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ಇವಾಗ ಏನಿದೆ ಲೆಹಂಗಾ ಹಾಗೆ ಫ್ರಾಕ್ ಕಟ್ಟಿಂಗನ್ನು ಎಲ್ಲನೂ ತೋರಿಸ್ಕೊಡ್ತೀನಿ. ಹಾಗೆ ಇವು ಏನಿದೆಲ್ಲ ಸಲ ನಾನು ಒಂದು 4 ಬ್ಲೌಸನ್ನು ಸ್ಟಿಚ್ ಮಾಡಿ ಕೊಟ್ಟಿದ್ದೆ ಇವನ್ನ ಒಂದೇ ಥರ. ಅವ್ರ ಫ್ರೆಂಡ್ಸ್ ಭಾಳ ಜನ ಅದಾರಂತೆ, ಅವರು ಮತ್ತೆ ತೊಗೊಂಬಂದು ಕೊಟ್ಟಾರ. ಇದು ಲೈನಿಂಗ್ ನಮ್ಮ ಕಡೆ ಇಲ್ಲಿ ಗೋಕಾಕದಲ್ಲಿ ಹುಡುಕಾಡಿದ್ರು ಸಿಕ್ಕಿರ್ಕಿಲ್ಲ, ಹೋದ ಸಲನೂ ಸಿಕ್ಕಿರ್ಕಿಲ್ಲ. ಹಾಗೆ ನಾನು ಇವಾಗ ಅವ್ರಿಗೆ ಹೇಳಿದ್ದೆ ರಕ್ಷಾಬಂಧನಕ್ಕೆ ಬೇಕಂತ ಹೇಳ್ಯಾರ. ಹಾಗೆ ರಕ್ಷಾಬಂಧನಕ್ಕೆ ಬೇಕನ್ನ ನಾನು ಮತ್ತೆ ನಿನ್ನೆ ಟೈಮ್ ತೊಗೊಂಡು ಹೋದೆ ನೋಡಿರಿ. ಯಾಕಂತಂದ್ರೆ ಇವತ್ತು ಟೈಮ್ ಸಿಗೋದಿಲ್ಲ ನಮ್ಗೆ ಮಂಡೇ, ಯಾಕಂದ್ರೆ ಮಕ್ಕಳು ಸ್ಕೂಲ್ಗದು ಬಿಡಬೇಕಾಗತ್ತೆ, ಅದಕ್ಕೆ ಟೈಮ್ ಸಿಗೋದಿಲ್ಲ ಅಂಥೇಳಿ Stitching ಇವನ್ನೆಲ್ಲಾನು ಮೆಟೀರಿಯಲ್ಸನ್ನು ತೊಗೊಂಬಂದೆ. ಇವು 4 ಬ್ಲೌಸ್ ಅದಾವ, ಇವು 4 ಬ್ಲೌಸನ್ನು ರಕ್ಷಾಬಂಧನ ಕೊಡಬೇಕು. ಸೊ ಇದು ಸಾರಿನ ತೊಗೊಂಬಂದಿದ್ದೀನಿ. ಹಾಗೆ ಇದು ಸಾರಿ ಏನಿದೆಯಲ್ಲ, ಇದು ನಂದಲ್ಲ, ಇದು ಬಾಜು ಆಂಟಿ ಹೇಳಿದ್ರು ಅವ್ರು, ಯಾವ್ದಾರ ಒಂದು ನಿಮ್ಗೆ ಇಷ್ಟ ಆಗತ್ತಲ್ಲ ಅದನ್ನ ತೊಗೊಂಬಾ ಅಂತ ಹೇಳಿದ್ರು. ನನಗೆ ಇದು ಇಷ್ಟ ಆಯ್ತು ಅಂತ ತೊಗೊಂಬಂದಿದ್ದೀನಿ. ಅವ್ರಿಗೆ ಇಷ್ಟ ಆಗತ್ತೆ ಇಲ್ಲ ಗೊತ್ತಿಲ್ಲ, ಬಟ್ ನನಗೆ ಇಷ್ಟ ಆಗೈತೆ ಅಂತೇಳಿ ತೊಗೊಂಬಂದಿದ್ದೀನಿ. ಅವ್ರು ಹೇಳಿದ್ರು ನಾನು ತೊಗೊಂಬಂದಿದ್ದೀನಿ. ಇದು ಒಂದು ಸಾರಿ ನಾನು 2 ಸಾರಿ ತೊಗೊಂಬಂದೆ ನನಗಂತೇಳಿ ಒಂದು ನಮ್ಮ ತಮ್ಮನ ಹೆಂಡತಿಗೆ ಅಂತೇಳಿ ತೊಗೊಂಬಂದೆ. ಯಾಕೆ ಹೊಸವಾಗಿ ಮದುವೆ ಆದಂದರೆ ಇನ್ನೂ ಬಂದೇ ಇಲ್ಲ ಅವರು ಕೂಡ, ನಾನು ಇನ್ನೂ ಕರೆದೇ ಇಲ್ಲ ಅವ್ರನ್ನ, ಯಾಕಂದ್ರೆ ನನ್ನ ಕಡೆ ಟೈಮ್ ಇಲ್ಲ ಅಂಥೇಳಿ. ಯಾಕಂದ್ರೆ Stitching ಜಾಸ್ತಿ ಇದ್ದು, ಹಾಗೇ ಮತ್ತು ನಾನು ಒಂದು 1.5 ತಿಂಗಳು ಕ್ಲಾಸ್ ಮಾಡಿದೆಲ್ಲ, ಅದಕ್ಕೆ ಅಲ್ಲಿ ಹೋಗ್ತಾ ಇದ್ದೆ, ಅದಕ್ಕೆ ಅವರು ಬಾ ಅನ್ಲಿಕ್ಕೆ ಆಗಲಿಲ್ಲ. ಇವಾಗ ಮತ್ತೆ ಯಾವಾಗಾರ ಕರೆದ್ರಾಯ್ತು ಅಂಥೇಳಿ ತೊಗೊಂಬಂದಿದ್ದೀನಿ. ಇದು ಯಾವ್ದಾರ ಒಂದು ಇರಿಸ್ಬಿಟ್ಟು ನಾ ಇಟ್ಕೊಳ್ತೀನಿ, ಒಂದು ಅವ್ರಿಗೆ ಕೊಡ್ತೀನಿ. ಸೇಮ್ ಪ್ರೈಸ್ ಇದಾವೆ ಇವು.
ತುಂಬಾ ಚೆನ್ನಾಗಿದೆ, ಹೊಸ ಥರ ಅನಿಸ್ತು, ಅದಕ್ಕೆ ನನಗೆ ಇಷ್ಟ ಆಯ್ತು ಅಂಥೇಳಿ ಇವನ್ನ ತೊಗೊಂಬಂದಿದ್ದೀನಿ ನೋಡಿ. ಇದು ಇಷ್ಟ ಆಯಿತು, ಇದು ಇಷ್ಟ ಆಯಿತು. ಅವಳು ಯಾವುದಕ್ಕೆ ನೋಡಿ ತೊಗೋತಾಳ ಅದನ್ನು ಇದು ಮಾಡಿಬಿಟ್ಟು ನಾನು ಯಾವುದೇ ಇದೈತಲ್ಲ ಅದನ್ನ ಏರಿಸ್ಕೊಳ್ತೀನಿ. ಇದು ತುಂಬಾ ಇಷ್ಟ ಆಯಿತು. ಈ ಕಲರ್ ನನ್ನ ಕಡೆ ಜಾಸ್ತಿ ಇರಲಿಲ್ಲ ಅಂತ ಈ ಕಲರ್ ತೊಗೊಂಡಿದ್ದೀನಿ. ಜಾಸ್ತಿ ಎಲ್ಲ ಬೇರೆ ಬೇರೆ ಕಲರ್ ಇದ್ದು ಈ ಕಲರ್ ಜಾಸ್ತಿ ಇರಲಿಲ್ಲ ನನ್ನ ಕಡೆ, ಅದಕ್ಕಾಗಿ ಈ ಕಲರ್ ತೊಗೊಂಬಂದಿದ್ದೀನಿ. ಸೊ ಇದು ಏನಿದೆಲ್ಲ ಇವು ಪಿನ್ನ ಮತ್ತು ಈ ಪಿನ್ನ ಹಾಕಲಿಕ್ಕೆ ನನ್ನ ಕಡೆ, ಯಾಕಂದರೆ ಎಲ್ಲ ಒಂದೇ ಕಡೆಗೆ ಇದ್ದು ಇದ್ದು ಅಂತಂದ್ರೆ ಅವೆಲ್ಲ ಬಿದ್ದು ಹೋಗ್ಬಿಡ್ತಾವೆ. ಅದಕ್ಕೆ ಈ ಥರ ಬಾಕ್ಸ್ ತೊಗೊಂಬಂದಿದ್ದೀನಿ. ಮತ್ತು ಇದು ಕ್ವಾಲಿಟಿನೂ ಚೆನ್ನಾಗಿದೆ ನೋಡಿರಿ. ಸಾದಾ ಇದ್ದು ಬಟ್ ನಾ ಸಾದಾ ತೊಗೊಳ್ಲಿಕ್ಕೆ ಹೋಗಲಿಲ್ಲ, ಯಾಕಂದ್ರೆ ಒಮ್ಮೆ ತೊಗೊಂಡು ಯೂಸ್ ಮಾಡೋ ಹೋಗಿದಲ್ಲ, ಅದಕ್ಕೆ ತುಂಬ ಚೆನ್ನಾಗಿರೋದು ತೊಗೊಂಬಂದಿದ್ದೀನಿ. ಇದರ ಪ್ರೈಸ್ ಬಂದು ಏನಿದೆಲ್ಲ 397 ರೂಪಾಯಿ ನೋಡಿರಿ. ಹಾಗೆ ತುಂಬ ಚೆನ್ನಾಗಿದೆ ಕ್ವಾಲಿಟಿ, ಅದಕ್ಕೆ ನಾನು ತೊಗೊಂಡಿರೋದು. 200 200 ಈ ಇದು ಕರೆ ಬಟ್ ತೊಗೊಲಿಲ್ಲ, ಇದು ಚೆನ್ನಾಗಿದೆ ಇದು ಅಂಥೇಳಿ ಇದನ್ನೇ ತೊಗೊಂಡೆ. ಪಿನ್ ಅದು ಎಲ್ಲ ಹಾಕಿದಪ್ಪ ಅಂತಂದ್ರೆ ನಮಗೆ ಈಸಿಯಾಗಿ ಸಿಕ್ಬಿಡ್ತಾವೆ, ಅದಕ್ಕೆ ಒಂದೇ ಕಡೆ ಸಿಕ್ಬಿಡ್ತಾವೆ, ಅದಕ್ಕಾಗಿ ಇದನ್ನು ತೊಗೊಂಬಂದೆ. ಇನ್ನು ಜಾಸ್ತಿ ಹಾಕಬೇಕು ನಾನು, ಯಾಕಂದರೆ ಟ್ರೇ ಇವನ್ನೆಲ್ಲನೂ ಸ್ವಲ್ಪ ಹಾಕಬೇಕು, ಯಾಕಂದ್ರೆ ಇಲ್ಲಿ ಇಡಲಿಕ್ಕೆ ನಂಗೆ ಜಾಗ ಇಲ್ಲ. ಅದಕ್ಕೆ ನಾನು ನಿನ್ನೆ ನೋಡಿ ಬಂದೆ, ಬಟ್ ಅದು ಯಾಕೋ ನಂಗೆ ಕಾಸ್ಟ್ಲಿ ಅನಿಸ್ತು. ನೋಡಿದ್ರೆ ಆಯಿತು, ಬೆಂಗ್ಳೂರಿಗೆ ಹೋದಾಗ ನೋಡಿದ್ರೆ ಆಯಿತು ಅಂತೇಳಿ ಬಂದಿದ್ದೀನಿ. ಯಾಕಂದರೆ ಪ್ರಾಡಕ್ಟ್ ಇಡಲಿಕ್ಕೆ ಹಂಗೆ ಮೇಲ್ಗಡೆ ಇಡಲಿಕ್ಕೆ ಆಗೋದಿಲ್ಲಲ್ಲ, ಅದಕ್ಕೆ ಸ್ವಲ್ಪ ಟ್ರಾಲಿ ಥರ ಅಂದ್ರೆ ಜಗ್ಗು ಥರ ಅಂದ್ರೆ ಈಗ ಮಾಡಿಸ್ಲಿಕ್ಕೂ ಅಷ್ಟು ಜಾಗ ಇಲ್ಲ, ಇಲ್ಲಿ ಪ್ಲೇಸ್ ಇಲ್ಲ ನಂಗೆ ಮಾಡಲಿಕ್ಕೇನು. ಅದಕ್ಕೆ ನಾನು ಅದೇ ಥರ ನೋಡಿದ್ರೆ ಆಯ್ತು ಅಂತ ನಿನ್ನೆ ನೋಡಿದೆ, ಯಾಕೋ ನನಗೆ ಅಷ್ಟು ಇದು ಅನ್ನಿಸ್ಲಿಲ್ಲ. 5,000 ಹೇಳಿದ್ರು ಅವರು, ಅದಕ್ಕೆ ತುಂಬ ಕಾಸ್ಟ್ಲಿ ಆಯ್ತು ಅಂಥೇಳಿ ಬಿಟ್ಟು ಬಂದೆ. ನೋಡೋಣ ಬೆಂಗ್ಳೂರಿಗೆ ಹೋದ್ರೆ ಅಲ್ಲೇ ನೋಡಿದ್ರೆ ಆಯ್ತು ಅಂಥೇಳಿ ಬಿಟ್ಟು ಬಂದಿದ್ದೀನಿ. ಹಾಗೆ ಇಷ್ಟೆಲ್ಲನೂ ಇವೇನಿದಲ್ಲ ಲೈನಿಂಗ್ ತೊಗೊಂಬಂದಿದ್ದೀನಿ ನೋಡಿರಿ. ಇವಾಗ ಇನ್ನೇನು ಸೀಸನ್ ಸ್ಟಾರ್ಟ್ ಆಯಿತು, ಹಾಗೆ ನಾನು ಇನ್ನೂ ಪೆಂಡಿಂಗು ಭಾಳ ಅದಾವ. ಮಾರ್ಕೆಟ್ ಹೋಗಿ ಸುಮಾರು ಟೈಮ್ ವೇಸ್ಟ್ ಮಾಡೋಕ್ಕಿಂತ ಇಲ್ಲೇ ಇದ್ದು ಅಂತಂದ್ರೆ ನಾವು ಕಟಿಂಗ್ ಮಾಡ್ಬೋದು ಅಂಥೇಳಿ ತೊಗೊಂಬಂದಿದ್ದೀನಿ. ಇನ್ನು ಸ್ವಲ್ಪ ಹಾಕಬೇಕು, ಈಗ ಇಷ್ಟು ಹಾಕಿದ್ದೀನಿ. ಇವಾಗ ಎಲ್ಲನೂ ಜಾಸ್ತಿ ಯಾವ ನಮ್ಮ ಕಡೆ ಕಸ್ಟಮರ್ದು ಬ್ಲೌಸ್ ಬರ್ತಾವಲ್ಲ ಅವನೇ ನಾನು ಕಲರ್ ಡಾರ್ಕ್ ಮತ್ತು ಲೈಟ್ ಜಾಸ್ತಿ ಕಲರ್ ಬರೋದಿಲ್ಲಲ್ಲ, ಡಾರ್ಕ್ ಜಾಸ್ತಿ ಬರ್ತಾವೆ, ಅವನ್ನೆಲ್ಲನೂ ಲೈನಿಂಗ್ ಬಟ್ಟೆಯನ್ನು ಹಾಕಿದ್ದೀನಿ ಫ್ರೆಂಡ್ಸ. ಹಾಗೆ ಇವನ್ನೆಲ್ಲ ಇಷ್ಟೆಲ್ಲ ಹಾಕಿದ್ದೀನಿ. ಮತ್ತು ನಾವು ಯಾವುದೋ ಒಂದು ಬಿಸ್ನೆಸ್ ಮಾಡಬೇಕಾದ್ರೆ ಇನ್ವೆಸ್ಟ್ಮೆಂಟ್ ಜಾಸ್ತಿ ಮಾಡಲೇಬೇಕು. ಇನ್ನು ನಾನು ಏನಿಲ್ಲ ಅಂದರೂ ಬ್ಯೂಟಿ ಪಾರ್ಲರ್ ಆಯಿತು, ಮತ್ತು ಪ್ರೊಫೆಷ್ನಲ್ ಮೇಕಪ್ ಆಯಿತು, ಅವನ್ನೆಲ್ಲನೂ ಇನ್ನೂ ಸ್ವಲ್ಪ ಹಾಕಬೇಕು. ನಾನು ಬರೀ ಈಗ ಅರ್ಧ ಸ್ವಲ್ಪ ಹಾಕಿದ್ದೀನಿ, ಭಾಳ ಇನ್ನೂ ಇನ್ವೆಸ್ಟ್ಮೆಂಟ್ ಮಾಡಿಲ್ಲ. ನೆಕ್ಸ್ಟ್ ನಾನು ಹೋದಾಗ ತೊಗೊಂಬಂದ್ರೆ ಆಯ್ತು ಅಂತೇಳಿ ಬಿಟ್ಟಿದ್ದೀನಿ ನೋಡಿ. ಸ್ವಲ್ಪ ನಾವು ಏನೋ ಮಾಡ್ತೀವಿ ಅಂತಂದರೆ ಸ್ವಲ್ಪ ವಿಚಾರ ಮಾಡಿನ ಮಾಡಬೇಕು. ಅಮೌಂಟ್ ತುಂಬಾ ಆಗ್ತಾಯಿದೆ ಈಗ. ಏನಿಲ್ಲ, ಇದನ್ನು ಆಯ್ಕೆ ಮಾಡ್ಕೊಂಡಿರೋದು, ಅದಕ್ಕೆ ಹೋದರೂ ಪರವಾಗಿಲ್ಲ, ನನಗೆ ಇಷ್ಟ ಇದೆ ಅಂಥೇಳಿ ಮಾಡ್ತಾಯಿದ್ದೀನಿ.
ಸೊ Stitching ಇದನ್ನೆಲ್ಲ ನೋಡ್ತೀವಪ್ಪ ಅಂತಂದ್ರೆ Stitching ಬೆಸ್ಟ್ ಅನಿಸುತ್ತೆ. ಯಾಕಂದರೆ ಲೈನಿಂಗ್ ಅಷ್ಟೇ ನಾವು ಕೊಟ್ಟು ತೊಗೊಂಬರ್ತೀವಿ, ಹಾಗೆ ದಾರ ಅಷ್ಟೇ ನಾವು ದುಡ್ಡು ಕೊಟ್ಟು ತೊಗೊಂಬರ್ತೀವಿ, ಅಷ್ಟೇನು ಖರ್ಚಿಲ್ಲ. ಬಟ್ ಇದನ್ನೆಲ್ಲ ನಾವು ಮಾಡ್ತೀವಪ್ಪ ಅಂತಂದ್ರೆ ಜಾಸ್ತಿ ಇನ್ವೆಸ್ಟ್ಮೆಂಟ್ ಮಾಡಬೇಕು. ನೀವು ಕಲಿತೀವಪ್ಪ, ನಾವು ಮಾಡ್ತೀವಪ್ಪ ಅಂತಂದ್ರೆ ನೋಡಿಕೊಂಡು ನಿಮ್ಮ ಬಜೆಟ್ ನೋಡಿಕೊಂಡು ನೀವು ಮಾಡ್ಬೋದು, ಇಲ್ಲ ಅಂತಲ್ಲ. ಬಟ್ ತುಂಬಾ ದುಡ್ಡನ್ನು ಹಾಕಬೇಕಾಗತ್ತೆ. ಹೋಗಿದ್ದ ಮುಂಚೆ ಅಷ್ಟು ಗೊತ್ತಿರೋದಿಲ್ಲ ನಮಗೆ, ಇಷ್ಟೆಲ್ಲ ಇನ್ವೆಸ್ಟ್ಮೆಂಟ್ ಮಾಡಬೇಕಾ ಅಂಥೇಳಿ ಗೊತ್ತಿರೋದಿಲ್ಲ. ಅಲ್ಲಿ ಅದು ಅದ್ರೊಳಗೆ ಹೋದ ನಂತರನ ಗೊತ್ತಾಗೋದು ನಮ್ಗೆ ಇಷ್ಟು ಇನ್ವೆಸ್ಟ್ಮೆಂಟ್ ಹತ್ತತ್ತ ಅಂಥೇಳಿ. ಇವಾಗ ಹಾಕಿದ್ದೀನಿ ಮತ್ತು ಈಗ ಬಿಡಲಿಕ್ಕೇನೂ ಆಗೋದಿಲ್ಲ. ಅದಕ್ಕೆ ನಾನು ಎಲ್ಲನೂ ಮಾಡಿದ್ರೆ ಆತಂಥೇಳಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ. ಹಾಗೆ ನಿಮ್ಮ ಸಪೋರ್ಟು ಬೇಕು, ಹಾಗೆ ದೇವರ ಆಶೀರ್ವಾದನೂ ಬೇಕು. ಎಲ್ಲ ಇತ್ತಂದ್ರೆ ಸಕ್ಸಸ್ ಆಗಲಿಕ್ಕೆ ಸಾಧ್ಯ ಆಗುತ್ತೆ. ನಿಮ್ಮ ಯಾರಾರ ಮದ್ವೆ ಆರ್ಡ್ರ ಮತ್ತು ಏನಾರು ಇದ್ದರೆ ನೀವು ನನಗೆ ಇದನ್ನು ಮಾಡಿ. ಯಾಕಂತಂದರೆ ಇವಾಗ ನಾ ಎಲ್ಲ ಕಡೆ ಇವಾಗ ಆರ್ಡ್ರ್ ಹಿಡಿತಾ ಇದ್ದೀನಿ. ಹಾಗೆ ಫಸ್ಟ್ ನೀವು ಮದ್ವೆ ಆರ್ಡ್ರ್ ಯಾರು ಇದು ಮಾಡ್ತಾ ಇದ್ದಲ್ಲ ಅವ್ರಿಗೊಂದು ಇದನ್ನ ಮಾಡಿ ಆಫರ್ ಅಂತ ಇಡ್ತಾ ಇದ್ದೀನಿ ಫ್ರೆಂಡ್ಸ್. ನನ್ನ ಕಡೆ ಅಂತಂದರೆ ಇವಾಗ ವಾಟರ್ ಪ್ರೂಫ್ ಮೇಕಪ್ಪ ಹಾಗೆ HD makeup ಇವನ್ನೆಲ್ಲನೂ ಮಾಡ್ತಾಯಿದ್ದೀನಿ. ನೀವು ನೋಡ್ಬೋದು, HD makeup, water proof makeup ತುಂಬಾ ಚೆನ್ನಾಗಿ ಬರ್ತೈತಿ. ಇವಾಗ ರೀಸೆಂಟಾಗಿ ಎಲ್ಲರೂ ಅದನ್ನೇ ಮಾಡಿಸ್ತಾ ಇದ್ದಾರೆ. ಎಲ್ಲ ತುಂಬಾ ಚೆನ್ನಾಗಿರುವಂಥ ಪ್ರಾಡಕ್ಟನ್ನು ಯೂಸ್ ಮಾಡ್ತಾ ಇದ್ದೀನಿ. ಹಾಗೆ ಬಟ್ ಇನ್ನು ನಾ ಮಾಡಿದ್ದು ಒಂದಷ್ಟು ವಿಡಿಯೋಗಳು ಹಾಕಬೇಕು, ಫೋಟೋನು ಶೇರ್ ಮಾಡಬೇಕು. ನೆಕ್ಸ್ಟ್ ನಂಗೆ ಯಾವಾಗ ಟೈಮ್ ಸಿಗುತ್ತಲ್ಲ ಅವನ್ನೆಲ್ಲನೂ ಮಾಡ್ತೀನಿ. ನಿಮ್ಮ ಮನೇಲಿ ಏನಾರು ಫಂಕ್ಷನ್ ಇತ್ತಂದ್ರೆ ನೀವು ನಿಮಗೆ ಬೇಕಪ್ಪ ಅಂತಂದ್ರೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು, ನಂಬರನ್ನು ಕೊಟ್ಟಿರ್ತೀನಿ, ಮಾಡ್ಬೋದು ಫ್ರೆಂಡ್ಸ್. ಸೊ ಆಫರ್ ಅಂತ ಇಡ್ತಾ ಇದ್ದೀನಿ. ಅದು ಏನು ಆಫರ ಏನು ಎಲ್ಲ ಮುಂದಿನ ದಿನದಲ್ಲಿ ನಾನು ನಿಮಗೆ ಅಂದರೆ ನಿಮಗೆ ಗೊತ್ತಿರಲಿಲ್ಲ ಮಾಡ್ತಾ ಇಲ್ಲ ಅಂತ ನಾ ಫೋಟೋ ಶೇರ್ ಮಾಡಿದಾಗ ನಿಮಗೆ ಗೊತ್ತಾಗೋದು, ಹೌದು ಇಷ್ಟು ಚಂದ ಮೇಕಪ್ ಬಂದಿದೆ ಅಂತೇಳಿ. ಸೊ ಅವನ್ನೆಲ್ಲ ಫೋಟೋ ಶೇರ್ ಮಾಡ್ತೀನಿ, ಸದ್ಯದಲ್ಲಿ ಮಾಡ್ತೀನಿ. ಅವು ಮಾಡಿದರೆ ನೀವು ನೋಡಿಕೊಂಡು ಆಮೇಲೆ ಬೇಕಾದ್ರೆ ನೀವು ಆರ್ಡ್ರ್ ಕೊಡ್ಬೋದು ಫ್ರೆಂಡ್ಸ. ಒಂದು ಆಫರ್ ಅಂತ ಇಟ್ಟಿದ್ದೀನಿ. ಹಾಗೆಯೇ ಈ ವಿಡಿಯೋ ನಿಮಗೆ ಇಷ್ಟ ಆಗೈತಂತ ನನ್ನ ಭಾವನೆ. ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.